Board ಕಾಣಿಸ್ತೈತಿ, ಜಾತ್ರಾ ಪ್ರಯುಕ್ತ ಗೂಗಲ್ ಪೇ ಏನ್ರಿ ಅದು ಇರೋದಿಲ್ಲ ಅಂತಂದು ಬರ್ದಿರೇನ? ಹಾಂ, ಇದು ಒಂದು ಮೈಲಾರ ಲಿಂಗೇಶ್ವರನ ಭಕ್ತರಲ್ಲಿ ವಿಶೇಷ ಒಂದು ವಿನಂತಿ. ಈ ಮೈಲಾರ ಲಿಂಗೇಶ್ವರನ ಮೈಲಾರದ ಮುಂಭಾಗದಲ್ಲಿ ನೀವೇನು ಎಂಟ್ರಿ ಕೊಡ್ತೀರಿ, ಆವಾಗ ಒಂದು ಪೆಟ್ರೋಲ್ ಬಂಕ್ ಬರ್ತೈತಿ. ಜಾತ್ರಾ ಪ್ರಯುಕ್ತ ಫೋನ್ಪೇ, ಗೂಗಲ್ ಪೇ ಮತ್ತು ATM card ಇರುವುದಿಲ್ಲ ಅಂತಂದು ಸುದ್ದಿ ಹೇಳ್ಬಿಟ್ರ. ನೀವು ವಿಷಯ ಈಗಲೇ ಗುತ್ತಲದಿಂದ ಬರ್ತೀರಾ ಅಥವಾ ಹೊಳಲಿಂದ ಬರ್ತೀರಾ ಅಥವಾ ದಾವಣಗೆರೆಯಿಂದ ಬರ್ತೀರಾ, ಬರಬೇಕಾರೆ ಮುಂಚೆಗೆ ಅಲ್ಲೇ ದುಡ್ಡು ತಗೊಂಬರೋದು ಒಳ್ಳೇದು. ಇಲ್ಲಾಂದ್ರೆ ಇಲ್ಲೇನು ನಡೆಯಂಗಿಲ್ಲ. ಪೆಟ್ರೋಲ್ ಇಲ್ಲ ಅಂತಂದು ಅಲ್ಲ ಅಲ್ಲ ಅನ್ಬೇಡ್ರಿ ಆಮೇಲೆ ಬಂದು. ಭಕ್ತರಲ್ಲಿ ಒಂದು ವಿಶೇಷ ಮನವಿ. ಒಂದು ಗಾಡಿಗಳು ಮೈಲಾರಕ್ಕೆ ಹೋಗ್ತಾ ಇರೋದನ್ನ ನೋಡ್ಬೋದು. ಬರೀ ಟ್ರ್ಯಾಕ್ಟರ್ಗಳೇ ಬರ್ತಾ ಇದೆ. ವಿಚಿತ್ರ ಟ್ರ್ಯಾಕ್ಟರ್ಗಳು, ಎಷ್ಟೊಂದು ಟ್ರ್ಯಾಕ್ಟರ್ಗಳು ಹೋಗ್ತಾ ಇದೆ ನೋಡ್ಬೋದು. ಈ ಕಡೆ yelukoti ವಸತಿ mylara lingeswara yelukoti ವಸತಿ ಶಾಲೆ, ಇದರ ಮುಂಭಾಗದಲ್ಲಿ ನಾವೀಗ ಹೋಗ್ತಾ ಇದ್ದೀವಿ. ಈ ಒಂದು ಗುತ್ತಲ ಮತ್ತು ಮೈಲಾರ ರೋಡ್ನಲ್ಲಿ ನಾವಿವಾಗ ಹೋಗ್ತಾ ಇದ್ದೀವಿ. ಬರೀ ಟ್ರ್ಯಾಕ್ಟರ್. ಮೊದಲು ಇವರೆಲ್ಲ ಎತ್ತಿನ ಗಾಡಿ, ಚಕಡಿ ಬಂಡೆ ಬರ್ತೈತ್ರಿ. ಈಗ ನೋಡ್ರಿ ಎಲ್ಲರೂ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳನ್ನು ಯೂಸ್ ಮಾಡತ್ತಾರ. ನಾಳೆಯಿಂದ ಈ ನಾವು ಆ ಕಡೆ ಈ ಕಡೆ ನೋಡ್ತಾ ಇದ್ವಲ್ಲ ಎಂಟಿ ಜಾಗ, ಇದು ಯಾವುದು ಖಾಲಿ ಇರಲ್ಲ. ಇಲ್ಲೆಲ್ಲ ಫುಲ್ ಎಲ್ಲ ಜನ ಬಂದು ಇಲ್ಲಿ ಸೇರ್ತಾರ. ಈ ಕರ್ವ್ ಐತಲ್ಲ, ಈ ಕರ್ವ್ ಇಲ್ಲಿ ತುಂಬ ಆಕ್ಸಿಡೆಂಟ್ ಆಗ್ತವೆ. ಮೈಲಾರಲಿಂಗೇಶ್ವರನ ಜಾತ್ರೆ ಇದ್ದಾಗ ಆತು, ಮಾಮೂಲಿ ದಿನಗಳಲ್ಲಿ ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಕ್ಸಿಡೆಂಟ್ ಆಗ್ತವೆ. ಟ್ರಾಫಿಕ್ ಪೊಲೀಸ್ ವತಿಯ ಇಲಾಖೆಯಿಂದ ಇಲ್ಲಿ ಡೇಂಜರ್ ಝೋನ್ ಅಂತ ಕೂಡ, ಅಪಘಾತ ವಲಯ ನಿಧಾನವಾಗಿ ಚಲಿಸಿ, ಆಕ್ಸಿಡೆಂಟ್ ಝೋನ್. ಸೊ ಮೈಲಾರಕ್ಕೆ ಬಂದಂಥ ಭಕ್ತಾದಿಗಳಲ್ಲಿ ವಿಶೇಷ ಮನವಿ ಏನಂದರೆ, ಮೈಲಾರ ಮೂಲಕ ಗುತ್ತಲ ಮಾರ್ಗವಾಗಿ ನೀವು ಹೋಗುವಾಗ ಈಗೇನು ಬ್ರಿಡ್ಜ್ ಬರ್ತೈತಲ್ಲ, ಈ ಬ್ರಿಡ್ಜು, ಈ ಒಂದು ಪ್ಲೇಸ್ ನಿಮಗೆ ಡೇಂಜರ್ ಝೋನ್ ಅಂತಂದು ಆಲ್ರೆಡಿ ಅಲ್ಲಿ ಸೈನ್ ಬೋರ್ಡ್ ಹಾಕ್ಯಾರ. ನೀವು ತುಂಬ ಕೇರ್ಫುಲ್ಲಿಂದ ಈ ಒಂದು ರೋಡಲ್ಲಿ ಹೋಗಬೇಕು, ಭಾಳ ಸ್ಪೀಡಲ್ಲಿ ಹೋಗಬೇಡ್ರಿ. ಯಾಕಂದ್ರೆ ವರ್ಷಾನು ಇಲ್ಲಿ ತುಂಬ ನೋಟಿಫೈ ಮಾಡ್ತಾ ಇದ್ದಾರೆ, ತುಂಬ ಜನ ಸಾಯ್ತಾ ಇದ್ದಾರೆ ಅಂತಂದೇಳಿ. ತುಂಗಭದ್ರಾ ನದಿಗೆ ಕಟ್ಟಲಾದ ಮೈಲಾರ ಬ್ರಿಡ್ಜ್. ಸಾಕಷ್ಟು ಪ್ರಮಾಣದಲ್ಲಿ ನೀರೈತಿ, ಇದೇನು ಅಂತಿಂತ ಕಡಿಮೆ ನೀರಲ್ಲ, ಆಲ್ರೆಡಿ ಐತಿ. ಹೆಚ್ಚಿನ ಪ್ರಮಾಣದಲ್ಲಿ ಈ ವರ್ಷ ಮಳೆ ಆಗಿದ್ರಿಂದ ನೀರು ಇನ್ನೂವರೆಗೂ ಐತಿ. ಹಿಂಗಾಗಿ ಆದರೂ ಕೂಡ ನೀರು ಬಿಟ್ಟಾರ ಮುಂಜಾಗ್ರತವಾಗಿ. ಈಗ ಭಕ್ತರಿಗೆ ಆರಾಮಾಗಿ ತಾವು ಈ ನದಿಯಲ್ಲಿ ಸ್ನಾನ ಮಾಡಿ. ಭಕ್ತರಲ್ಲಿ ವಿಶೇಷ ಮನವಿ ಏನಂದ್ರೆ ಫ್ರೆಂಡ್ಸ್, ನದಿಯಲ್ಲಿ ಈಜಾಡೋಕ್ಕೆ ಹೋದಾಗ ನಿಮಗೊಂದು ವಿಶೇಷ ವಿನಂತಿ, ಯಾವುದೇ ಕಾರಣಕ್ಕೂ ಈಜು ಬರಿಲ್ಲ ಅಂದರೆ ನದಿಗೆ ಇಳಿಯಬೇಡಿ. ಯಾಕಂದರೆ ಇಲ್ಲಿಗಲ್ ಆಗಿ ಕೆಲವು ಜನ ಮರಳನ್ನು ಇಲ್ಲಿ ಮರಳು ದಂಧೆಗಾಗಿ ಭಾಳ ಮರಳು ತೆಗೆದುಬಿಟ್ಟಿರ್ತಾರೆ. ಅದು ನಿಮಗೆ ತಗ್ಗೈತೋ ಏನೈತಂತ ಗೊತ್ತಿರೋದಿಲ್ಲ, ಒಂದೇ ಸಾರಿಗೆ ಒಮ್ಮಟಿಗೆ ಒಳಗೆ ಹೋಗ್ಬಿಡ್ತೀರಿ. ಹಂಗಾದಾಗ ನಿಮ್ಮ ರಕ್ಷಣೆ ಮಾಡೋಕೆ ಬಂದರೆ ನೀವು ಹೋಗೋದ್ರ ಜೊತೆಗೆ ಒಂದು 3-4 ಜನ ನಿಮ್ಮ ರಕ್ಷಣೆ ಮಾಡೋಕೆ ಬಂದರೂ ಕೂಡ ನೀವು ಜಲಸಮಾಧಿ ಆಗೋ ಚಾನ್ಸಸ್ ಇರ್ತೈತಿ. ಆದಷ್ಟು ಮುಂಜಾಗ್ರತೆಯಿಂದ ನದಿ ದಡದಲ್ಲಿಯೇ ಕೂತ್ಕೊಂಡು ಆರಾಮಾಗಿ ನಿಮ್ಮ ಪುಣ್ಯ ಸ್ನಾನವನ್ನು ಮಾಡಿ, ನಿಮಗೆ ಒಳ್ಳೆಯದಾಗಲಿ.